Agni, forever on fire.
ದಲಿತ ಸಚಿವರು ಶಾಸಕರ ಔತಣಕೂಟವನ್ನ ಮುಂದೂಡಿಕೆ ಮಾಡಲಾಗ್ತಾ ಇದೆ. ಡಾಕ್ಟರ್ g parameshwar ಡಿನ್ನರ್ ಪಾರ್ಟಿಗೆ ಹೈಕಮಾಂಡ್ ಬ್ರೇಕ್ ಹಾಕಿದೆ. ನಿನ್ನೆ venugopal ಭೇಟಿಯನ್ನ ಮಾಡಿದ ಡಿಸಿಎಂ ಡಿಕೆಶಿ ಡಿನ್ನರ್ ಪಾರ್ಟಿ ಅದರ ಸಂದೇಶದ ಬಗ್ಗೆ ವಿವರಣೆಯನ್ನ ನೀಡಿದ್ದ ಡಿಕೆಶಿ, ಸುರ್ಜೇವಾಲಾ ಮೂಲಕ ಡಿನ್ನರ್ ಪಾರ್ಟಿಗೆ ಬ್ರೇಕ್ ಹಾಕಿದ್ದ venugopal ಸೈಲೆಂಟ್ ಆಗಿಯೇ ಹೈಕಮಾಂಡ್ ಮುಖಾಂತರವಾಗಿ ಬ್ರೇಕ್ ಹಾಕಿಸಿದ್ದಾರೆ ಡಿಕೆಶಿ. ಸುಮ್ಮನೆ ನೇರವಾಗಿ ಅಟ್ಯಾಕ್ ಮಾಡಿದ್ರೆ ಮೈ ಮೇಲೆ ಬೀಳ್ತಾ ಇದ್ರು. ಮತ್ತಷ್ಟು ಸಚಿವರು ಶಾಸಕರು ಡಿಕೆಶಿ ವಿರುದ್ಧ ನಿಲ್ತಾ ಇದ್ರು. ದಲಿತ ಸಮುದಾಯದ ಸಚಿವರು ಶಾಸಕರ ವಿರೋಧ ಎದುರು ಆಗ್ತಾ ಇತ್ತು. ಹೀಗಾಗಿಯೇ ನೇರವಾಗಿ ಎಚ್ಚರಿಕೆ ನೀಡದೆ ಹೈಕಮಾಂಡ್ ಮುಖಾಂತರವಾಗಿ ಬ್ರೇಕ್ ಹಾಕಿದ್ದಾರೆ. ಆದ್ರೆ ಸಮುದಾಯದ ಸಚಿವರು ಶಾಸಕರು ಸುಮ್ಮನೆ ಆಗ್ತಾರಾ ಅನ್ನೋದು ಪ್ರಶ್ನೆ. ಕುತೂಹಲಗಳಿಗೆ ಕಾರಣವಾಗ್ತಾ ಇದೆ ಡಿನ್ನರ್ ಪಾರ್ಟಿ ಮುಂದೂಡಿಕೆ. ನೋಡಿ, congress ನಲ್ಲಿ ಡಿನ್ನರ್ ಪಾರ್ಟಿಗಳ ಸರಣಿ ನಡೀತಾ ಇದೆ. ಈ ಹಿಂದೆ ಕೂಡ ಇದೇ ತರದೊಂದು ಡಿನ್ನರ್ ಪಾರ್ಟಿ ಮಾಡಿದ್ರು. ಆಗ್ಲೂ ನಾನಾ ರೀತಿಯಾದಂಥ ಚರ್ಚೆ ಆಗಿತ್ತು. ಅದು ಹೈಕಮಾಂಡ್ ಗಮನಕ್ಕೂ ಬಂದಿತ್ತು. ನೀವು ಊಟಕ್ಕೂ ಸೇರೋದ್ ಬೇಡ, ತಿಂಡಿಗೂ ಸೇರೋದ್ ಬೇಡ, ಸದ್ಯಕ್ಕೆ ಸುಮ್ಮನಿದ್ರೆ ಸಾಕು, ನಿಮ್ಮ ನಿಮ್ಮ ಮನೇಲೆ ತಿಂಡಿ ತಿನ್ನಿ ಅಂತ ಹೇಳಿದ್ರು. ಅದಾದ್ಮೇಲೂ ಕೂಡ ಮೊನ್ನೆ dk shivakumar ಅವರು ವಿದೇಶಕ್ಕೆ ಹೋಗ್ತಾ ಇದ್ದ ಹಾಗೇನೆ ಸತೀಶ್ ಜಾರಕಿಹೊಳಿ ಅವರ ನಿವಾಸದಲ್ಲಿ ಎಲ್ಲರೂ ಸೇರಿ ಪಾರ್ಟಿಯನ್ನ ಮಾಡಿದ್ರು, ಡಿನ್ನರ್ ಪಾರ್ಟಿಯನ್ನ ಮಾಡಿದ್ರು. ಆ ನಂತರ ಪ್ರಶ್ನೆ ಮಾಡಿದಾಗ ಇಲ್ಲ, ಮಾಮೂಲಾಗಿ ಬಂದಿದ್ವಿ ಅಷ್ಟೇ ಅಂತ ಹೇಳಿದ್ರು. ಬಟ್ ಸತೀಶ್ ಜಾರಕಿಹೊಳಿ ಅವರ ಇತ್ತೀಚಿನ ಸ್ಟೇಟ್ಮೆಂಟ್ಗಳನ್ನ ಗಮನಿಸಿದಾಗ dk shivakumar ಅವರ ವಿರುದ್ಧವಾಗಿ ಏನೋ ಒಂದು ನಡೀತಾ ಇದೆ congress ನಲ್ಲಿ ಅನ್ನೋದು ಗೊತ್ತಾಗ್ತಾ ಇತ್ತು. 2028ಕ್ಕೆ ನಾನೇ ಸಿಎಂ ಅಂತ ಹೇಳಿದ್ರು, kpcc ಅಧ್ಯಕ್ಷರ ಬದಲಾವಣೆ ಆಗ್ಬೇಕು ಅಂತ ಹೇಳಿದ್ರು, ಸಿಎಂ ಬದಲಾವಣೆ ಅಂತ ಹೇಳಲಾಯ್ತು, ಸಿದ್ದರಾಮಯ್ಯನವರ ಬಣದಲ್ಲಿರೋರೇ ಸಿಎಂ ಆಗ್ತಾರೆ ಅಂತ ಹೇಳಲಾಯ್ತು, ದಲಿತ ಸಮುದಾಯದ ನಾಯಕರುಗಳೇ ಯಾರು ಸಿಎಂ ಆಗ್ತಾರೆ ಅಂತ ಹೇಳಲಾಯ್ತು. ಈ ಎಲ್ಲಾ ಚರ್ಚೆಗಳು ಒಂದ್ ಕಡೆಯಲ್ಲಾದ್ರೆ, ಅದಕ್ಕೆ ಸಂಬಂಧಪಟ್ಟಂತ ಸ್ಟೇಟ್ಮೆಂಟ್ಗಳು ಒಂದ್ ಕಡೆ ಆದ್ರೆ, ಎಲ್ಲರೂ ಸೇರಿ ಮೀಟಿಂಗ್ ಮಾಡ್ತಾ ಇರೋದು, ಡಿನ್ನರ್ ಅಂತ ಒಟ್ಟೊಟ್ಟಿಗೆ ಸೇರ್ತಾ ಇರೋದು, ಸಭೆ ಮಾಡ್ತಾ ಇರೋದು, ಚರ್ಚೆ ಮಾಡ್ತಿರೋದು ಒಂದ್ ಕಡೆಯಲ್ಲಿ. ಈ ಎಲ್ಲಾ ಚರ್ಚೆಗಳು ನಡೀತಿರ್ಬೇಕಾದ್ರೇನೆ ಗೃಹ ಸಚಿವರು ಇನ್ನೊಂದು ಡಿನ್ನರ್ ಪಾರ್ಟಿ ಅಂತ ಹೇಳಿಬಿಟ್ರು. ಅದೇನು ಅಂತ ಅಂದ್ರೆ, ಹಿಂದುಳಿದ ವರ್ಗದ ಶಾಸಕರುಗಳು ನಾಯಕರುಗಳು ಸೇರಿ ಮೀಟಿಂಗ್ ಅನ್ನ ಮಾಡ್ತೀವಿ, ಇದರ ಉದ್ದೇಶ ಇನ್ನೇನು ಇಲ್ಲ ಅಪ್ಪ, ಚಿತ್ರದುರ್ಗದಲ್ಲಿ ಒಂದು ಸಮಾವೇಶ ಆಗಿತ್ತು, ಅದ್ರಲ್ಲಿ ಒಂದಷ್ಟು ನಿರ್ಣಯಗಳನ್ನ ತೆಗೆದುಕೊಂಡಿದ್ವಿ, ಅದ್ರ ಬಗ್ಗೆ ಚರ್ಚೆ ಮಾಡ್ಬೇಕಾಗಿತ್ತು, ಪಾರ್ಟಿ ಗೀಟಿ ಅಂತ ಏನಿಲ್ಲ, ಇನ್ನೇನ್ ಮೀಟಿಂಗಿಗೆ ಕರೆದಿದ್ದೀವಿ, ಅದಾದ್ಮೇಲೆ ಊಟ ಮಾಡ್ಲೇಬೇಕು, ಎಲ್ಲೆಲ್ಲೋ ಹೋಗಿ ಊಟ ಮಾಡೋ ಬದಲು ಇಲ್ಲೇ ಅರೇಂಜ್ ಮಾಡೋಣ, ಸೊ ಆ ಕಾರಣಕ್ಕೊಂದು ಡಿನ್ನರ್ ಇದೆ ಅನ್ನೋದೊಂದು ಬಿಟ್ರೆ ಇನ್ನೇನು ಇಲ್ಲ ಅಂತ ಕ್ಲಾರಿಟಿ ಕೊಟ್ರು ಹೈಕಮಾಂಡ್ ನಾಯಕರು ಈಗ ಸದ್ಯಕ್ಕೆ ಅದಕ್ಕೆ ಬ್ರೇಕ್ ಹಾಕಿದ್ದಾರೆ ಅನ್ನೋದು ಗೊತ್ತಾಗ್ತಾ ಇದೆ. ಈ ಬಗ್ಗೆ ಮತ್ತಷ್ಟು ಮಾಹಿತಿಯನ್ನ ನೀಡ್ತಾರೆ ನಮ್ಮ ಪ್ರತಿನಿಧಿ ಶಿವು. ಶಿವು, congress ನಲ್ಲಿ ಒಂದಷ್ಟು ಬದಲಾವಣೆ ಗಾಳಿ ಬೀಸಿದೆ ಅನ್ನೋದಂತೂ ಗೊತ್ತಾಗ್ತಾ ಇದೆ. ಸತೀಶ್ ಜಾರಕಿಹೊಳಿ ಅವರ ಸ್ಟೇಟ್ಮೆಂಟ್ಗಳಾಗಿರ್ಬೋದು, ಈ ಡಿನ್ನರ್ ಪಾರ್ಟಿಗಳಾಗಿರ್ಬೋದು, dk shivakumar ಅವರ ದೆಹಲಿ ಭೇಟಿ ಆಗಿರ್ಬೋದು, ಇದೆಲ್ಲದರ ನಡುವೆ ಇದೀಗ ಗೃಹ ಸಚಿವರು ಅರೇಂಜ್ ಮಾಡಿದ್ದಂಥ ಮೀಟಿಂಗಿಗೆ ಬ್ರೇಕ್ ಬಿದ್ದಿರೋದು ಯಾವ್ಯಾವ ರೀತಿಯಾಗಿ ಚರ್ಚೆಗೆ ಕಾರಣವಾಗ್ತಾ ಇದೆ ಅಂತ.
ನೀತಿ, ಇವತ್ತು ಸಂಜೆ ಹಾಸನಲ್ಲಿ ಪರಮೇಶ್ವರ್ ಅವರು ದಲಿತ ಸಚಿವರು ಮತ್ತೆ ಶಾಸಕರ ಒಂದು ಸಭೆಯನ್ನ ಕರೆದಿದ್ರು. ಸಭೆ ಅನ್ನೋದಕ್ಕಿಂತ ಹೆಚ್ಚಾಗಿ ಡಿನ್ನರ್ ಪಾರ್ಟಿ ಅಂತೇಳಿ ಅವರು ಹೇಳಿದ್ರು. ಆದ್ರೆ ಡಿನ್ನರ್ ಪಾರ್ಟಿ ನೆಪದಲ್ಲಿ ಅವರು ಸಭೆಯನ್ನ ನಡೆಸ್ತಾ ಇದ್ರು. ಸಭೆಯಲ್ಲಿ ಬೇರೆ ಬೇರೆ ವಿಚಾರಗಳ ಬಗ್ಗೆ ಚರ್ಚೆ, SC ST ಸಮುದಾಯಕ್ಕೆ ಸಂಬಂಧಪಟ್ಟಂತೆ ಸಮಸ್ಯೆಗಳು ಮತ್ತೆ ಜಾತಿ ಗಣತಿ ವರದಿ ಬಿಡುಗಡೆ ಹಾಗೆ ಒಳ ಮೀಸಲಾತಿಯ ಬಗ್ಗೆ ನಾವು ಆ ನಿರ್ಣಯವನ್ನ ತೆಗೆದುಕೊಳ್ಬೇಕಾಗಿದೆ. ಆ ನಿಟ್ಟಿನಲ್ಲಿ ನಾವು ಸಭೆಯನ್ನ ಕರೆದಿದ್ವಿ ಅಂತೇಳಿ ಪರಮೇಶ್ವರ್ ಅವರು ಹೇಳ್ತಾ ಇದ್ರು. ಆದ್ರೆ ವಾಸ್ತವವಾಗಿ ಆ ಸಭೆಯ ಹಿಂದಿರುವಂತಹ ಗುಟ್ಟೇನು ಅನ್ನುವಂಥದ್ದನ್ನು ನೋಡೋದಾದ್ರೆ 2028ಕ್ಕೆ ಸತೀಶ್ ಜಾರಕಿಹೊಳಿ ಅವರು ನಾನು CM candidate ಅಂತೇಳಿ ಈಗಾಗಲೇ ಬಹಿರಂಗವಾಗಿ ಅವರು ಸ್ಟೇಟ್ಮೆಂಟ್ ಗಳನ್ನ ಕೊಡ್ತಾ ಇದ್ದಾರೆ. ಈಗ ಪ್ರಸ್ತುತ CM ಬದಲಾವಣೆ ವಿಚಾರ dk Shivakumar ಒಪ್ಪಂದದಂತೆ ನನಗೆ ಅವಕಾಶವನ್ನ ಮಾಡಿಕೊಡ್ಬೇಕು ಅನ್ನುವಂತ ಸ್ಟೇಟ್ಮೆಂಟ್ ಅನ್ನ ಯಾವಾಗ ಕೊಟ್ರು ಆಗ CM ವಿಚಾರದ ಬಗ್ಗೆ ಬೇರೆ ಬೇರೆ ನಾಯಕರು ಕೂಡ ಈಗ ಸ್ಟೇಟ್ಮೆಂಟ್ ಗಳನ್ನ ಕೊಡೋದಕ್ಕೆ ಹೊರಟಿದ್ದಾರೆ. ಅದರಲ್ಲಿ ಪರಮೇಶ್ವರ್ ಕೂಡ ಮುಂಚೂಣಿಯಲ್ಲಿದ್ದಾರೆ. ಒಂದು ವೇಳೆ ಏನಾದ್ರೂ ಅಂತಹ ಸಂದರ್ಭ ಬಂದಿದ್ದೇ ಆದ್ರೆ, CM ಅವರನ್ನ ಬದಲಾವಣೆ ಮಾಡುವಂತ ಸಂದರ್ಭ ಎದುರಾಗಿದ್ದೇ ಆದ್ರೆ, ಆಗ ನಾನು ಪ್ರಮುಖ ಆಕಾಂಕ್ಷಿ ಅನ್ನುವಂತ ಒಂದು ಸಂದೇಶವನ್ನ ಹೈಕಮಾಂಡ್ಗೆ ರವಾನೆ ಮಾಡಬೇಕು. ಜೊತೆಗೆ ತಮ್ಮ ಜೊತೆ ತಮ್ಮ ಸಮುದಾಯದ ಸಚಿವರು ಶಾಸಕರು ನನ್ನ ಬೆಂಬಲಕ್ಕಿದ್ದಾರೆ, ಹಾಗೆ ನನಗೆ ಬಹುತೇಕ ಶಾಸಕರ ಒಂದು ಬೆಂಬಲ ಇದೆ ಅನ್ನುವಂತ ಒಂದು ಮೆಸೇಜ್ ಅನ್ನ ಹೈಕಮಾಂಡ್ಗೆ ರವಾನೆ ಮಾಡಬೇಕು. ಆ ನಿಟ್ಟಿನಲ್ಲಿ ಇವತ್ತು ಪರಮೇಶ್ವರ್ ಸಭೆಯನ್ನ ಕರೆದಿದ್ರು. ಆದ್ರೆ ಸಭೆಗೆ dk Shivakumar ಇದನ್ನ ನೇರವಾಗಿ ವಿರೋಧವನ್ನ ಮಾಡಿದ್ದೆ ಆದ್ರೆ ಅದು ನನ್ನ ಮೈ ಮೇಲೆ ಬೀಳಬಹುದು, ಜೊತೆಗೆ ಮತ್ತಷ್ಟು ಸಚಿವರು ಒಟ್ಟಾಗಬಹುದು, ಆಗ ನನಗೆ ಮುಂದಿನ ದಿನಗಳಲ್ಲಿ ಅವಕಾಶ ಮಿಸ್ ಆಗತ್ತೆ ಅನ್ನುವಂತ ಕಾರಣಕ್ಕೆ ನಯವಾಗಿ ಇದರಿಂದ ಹೊರಗೆ ಬರಬೇಕು ಮತ್ತೆ ಇದಕ್ಕೆ ಬ್ರೇಕ್ ಹಾಕ್ಬೇಕು ಅನ್ನುವಂತ ನಿಟ್ಟಿನಲ್ಲಿ ನಿನ್ನೆ KC Venugopal ಅವರನ್ನ ದೆಹಲಿಯಲ್ಲಿ ಭೇಟಿ ಮಾಡ್ತಾರೆ. ಈ ಸಭೆಯ ಸಂಪೂರ್ಣವಾದಂತಹ ಒಂದು ವಿವರಣೆ ಮತ್ತೆ ಯಾವ ಕಾರಣಕ್ಕೆ ಈ ಸಭೆಗಳ ಮೇಲೆ ಸಭೆಗಳನ್ನ ನಡೆಸ್ತಾ ಇದ್ದಾರೆ ಅನ್ನುವಂತ ಮಾಹಿತಿಗಳನ್ನ venugopal ಅವರ ಮುಂದೆ ಇಡ್ತಾರೆ. ಇದು ಪಕ್ಷ ಮತ್ತೆ ಸರ್ಕಾರಕ್ಕೆ ದೊಡ್ಡ ಡ್ಯಾಮೇಜ್ ಆಗತ್ತೆ, ಧಕ್ಕೆ ಎದುರಾಗತ್ತೆ, ಹಾಗಾಗಿ ಇದಕ್ಕೆ ಕಡಿವಾಣವನ್ನ ಹಾಕ್ಬೇಕು ಅನ್ನುವಂತ ಮನವಿಯನ್ನ ಇಡ್ತಾರೆ. ತದನಂತರದಲ್ಲೇ ಸುರ್ಜೇವಾಲಾ ಅವರ ಮೂಲಕ venugopal ಇದಕ್ಕೆ ಬ್ರೇಕ್ ಅನ್ನ ಹಾಕಿಸ್ತಾರೆ. ಇವತ್ತು ನಡಿಬೇಕಾದಂತ ಸಭೆ ಮುಂದೂಡಿಕೆ ಆಗತ್ತೆ. ಆದ್ರೆ ಸಭೆ ಮುಂದೂಡಿಕೆಯನ್ನ ಮಾಡಿದ್ದಾಯ್ತು. dk Shivakumar ತಮ್ಮ ಏನು ಆಸೆಯನ್ನ ಇಟ್ಕೊಂಡಿದ್ದಾರೆ ಅದನ್ನ ಈಡೇರಿಸಿಕೊಳ್ಳುವತ್ತ ಈಗ ಗಮನವನ್ನ ಕೇಂದ್ರೀಕರಿಸಿದ್ದಾರೆ ಅನ್ನುವಂಥದ್ದು ಒಂದು ಕಡೆ. ಆದ್ರೆ ಸಭೆಯನ್ನ ರದ್ದು ಮಾಡಿದ ನಂತರ, ಮುಂದೂಡಿಕೆ ಮಾಡಿದ ನಂತರ ಮತ್ತೊಂದು ಕಡೆ ದಲಿತ ಸಮುದಾಯದ ಸಚಿವರು ಮತ್ತೆ ಶಾಸಕರ ವಿರೋಧವನ್ನು ಕೂಡ dk shivakumar ಅವರು ಕಟ್ಟಿಕೊಳ್ತಾರ ಅನ್ನುವಂತಹ ಪ್ರಶ್ನೆಗಳು ಕೂಡ ಈಗ ಮುಂದೆ ಉದ್ಭವ ಆಗತ್ತೆ. ನಾವು ಸಮಾಜದ ಸಮಸ್ಯೆಗಳ ಬಗ್ಗೆ ನಾವು ಸಭೆಯನ್ನ ಕರೆದಿದ್ರೆ ಇವರು ಬೇರೆ ಅಪಾರ್ಥವನ್ನ ಕಲ್ಪಿಸಿಕೊಂಡು ಇವತ್ತು ನಮ್ಮ ಸಭೆಗೆ ಕಡಿವಾಣವನ್ನ ಹಾಕ್ತಿದ್ದಾರೆ ಅನ್ನುವಂಥದ್ದು ಏನಾದ್ರೂ ಆ ಸಮುದಾಯದ ಸಚಿವರು ಶಾಸಕರಲ್ಲಿ ಬಂದಿದ್ದೇ ಆದ್ರೆ ಅದು dk shivakumar ಅವ್ರಿಗೆ ಮತ್ತಷ್ಟು ಕಠಿಣ ಆಗಬಹುದು. ಆದ್ರೆ ಪ್ರಸ್ತುತ ನೋಡೋದಾದ್ರೆ ಈ ಸಭೆ ನಡೆದಿದ್ರೆ ಮತ್ತಷ್ಟು ವಿವಾದಕ್ಕೆ ಒಳಗಾಗ್ತಾ ಇತ್ತು, ಮತ್ತೆ ಬೇರೆ ಸಂದೇಶವನ್ನ ಕೊಡ್ತಾ ಇತ್ತು. ಆ ಸಂದೇಶವನ್ನ ನಿಲ್ಸಿದ್ದು ಒಂದು ಕಡೆ ಪಕ್ಷ ಮತ್ತೆ ಸರ್ಕಾರಕ್ಕೂ ಕೂಡ ಒಳ್ಳೆಯದಾಗದೆ. dk shivakumar ಕೂಡ ಈ ನಿಲ್ಸಿರೋದ್ರಿಂದ ಸ್ವಲ್ಪ ಮಟ್ಟಿಗೆ ತಮ್ಮ ಒಂದು ಸಿಎಂ ಕುರ್ಚಿಗೆ ಏನು ಇವರೆಲ್ಲ ಮಾಡ್ತಾ ಇದ್ರು ಷಡ್ಯಂತ್ರಗಳು, ಅದು ಬ್ರೇಕ್ ಹಾಕಿಸಿದಂತೆ ಕೂಡ ಆಗತ್ತೆ. ಅಂದ್ರೆ ಎರಡೂ ಆಪ್ಷನ್ಗಳು dk ಶಿವಕುಮಾರ್ಗಿದೆ. ಒಂದು ಕಡೆ ತಮ್ಮ ಪರವಾಗಿ ವಾತಾವರಣ ನಿರ್ಮಾಣ ಆಗತ್ತೆ ಅನ್ನುವಂಥದ್ದು, ಇನ್ನೊಂದು ಕಡೆ ದಲಿತ ಸಮುದಾಯದ ನಾಯಕರ ವಿರೋಧವನ್ನ ಕಟ್ಟಿಕೊಳ್ಬೇಕಾಗತ್ತ ಅನ್ನುವಂತಹ ಅಪವಾದಗಳು ಕೂಡ ಎದುರಾಗಬಹುದು ನೀತಿ.
ಓಕೆ ಶಿವು, ಬಹಳ ದಿನಗಳಿಂದ ಈ ಸಿಎಂ ಬದಲಾವಣೆಯ ಚರ್ಚೆಗಳು ಆಗ್ತಾ ಇದೆ, ಸಂಪುಟ ರಚನೆಯ ವಿಚಾರಕ್ಕೆ ಸಂಬಂಧಪಟ್ಟಂತೆ ಚರ್ಚೆ ಆಗ್ತಾ ಇದೆ, kpcc ಅಧ್ಯಕ್ಷರ ಬದಲಾವಣೆ ಆಗಬೇಕು ಅನ್ನೋದ್ರ ಬಗ್ಗೆ ಚರ್ಚೆ ಆಗ್ತಿದೆ. ಸೊ ಎಲ್ಲೇ ನಾವು ನೋಡಿದ್ರು dk shivakumar ಅವರನ್ನ ಟಾರ್ಗೆಟ್ ಮಾಡ್ಕೊಂಡಿದ್ದಾರೆ, ಒಂದಷ್ಟು ನಾಯಕರುಗಳು ಅವರ ಸ್ಥಾನದ ಮೇಲೆ ಕಣ್ಣಿಟ್ಟಿದ್ದಾರೆ ಅನ್ನೋದು ಕೂಡ ಗೊತ್ತಾಗ್ತಾ ಇದೆ. ಸೊ ಹೀಗಿರ್ಬೇಕಾದ್ರೆ ಒಂದು ಮೀಟಿಂಗ್ ಏನೋ ಕ್ಯಾನ್ಸಲ್ ಆಗಿದೆ ಹೈಕಮಾಂಡ್ ಕಡೆಯಿಂದ, ಬಟ್ ಇದು ಇಲ್ಲಿಗೆ ನಿಂತು ಹೋಗುತ್ತೆ ಅಂತ ಕೂಡ ಹೇಳಕ್ಕಾಗಲ್ಲ, ಅಥವಾ ನಾಯಕರುಗಳು ಸುಮ್ಮನಾಗ್ತಾರೆ ಅಂತ ಕೂಡ ಹೇಳಕ್ಕಾಗಲ್ಲ. ಮುಂದಿನ ದಿನಗಳಲ್ಲಿ congress ಗೆ ಯಾವೆಲ್ಲ ಸವಾಲುಗಳು ಎದುರಾಗುವ ಸಾಧ್ಯತೆಗಳಿದೆ, dk shivakumar ಅವರ ವಿಚಾರಕ್ಕೆ ಸಂಬಂಧಪಟ್ಟಂತೆ ಹೇಗೆ ಬ್ಯಾಲೆನ್ಸ್ ಮಾಡಬೇಕಾದಂತ ಅನಿವಾರ್ಯತೆ ಕೂಡ ಈಗ ಸೃಷ್ಟಿ ಆಗ್ಬಿಟ್ಟಿದೆ ಅಂತ.
ಖಂಡಿತ ನೀತಿ. ಯಾಕೆಂದ್ರೆ dk shivakumar ಅವರು ಈಗ ಆಯಕಟ್ಟಿನ ಜಾಗದಲ್ಲಿ ಇರೋದ್ರಿಂದ ಒಂದು ಕಡೆ ಪಕ್ಷದ ಪ್ರಮುಖ ಸ್ಥಾನ, ಮತ್ತೊಂದು ಕಡೆ ಸರ್ಕಾರದಲ್ಲೂ ಕೂಡ ದೊಡ್ಡ ಜವಾಬ್ದಾರಿ, DCM ಹಾಗೆ ಎರಡು ಇಲಾಖೆಗಳ ಜವಾಬ್ದಾರಿಗಳಿದೆ. ಹಾಗಾಗಿ ಇಲ್ಲಿ ಬಹಳ ನಯವಾಗಿ ಅವರು ಕೆಲಸವನ್ನ ಮಾಡ್ಬೇಕಾಗತ್ತೆ, ಎಲ್ಲರನ್ನೂ ಕೂಡ ವಿಶ್ವಾಸಕ್ಕೆ ತೆಗೆದುಕೊಂಡು ಹೋಗ್ಬೇಕಾಗತ್ತೆ, ಅಸಮಾಧಾನಗಳಿದ್ರೆ ಅದನ್ನ ಬಗೆಹರಿಸ್ಕೊಂಡು ಹೋಗ್ಬೇಕಾಗತ್ತೆ. ಇಲ್ಲದೆ ಹೋದ್ರೆ ಅವರು ಸಿಎಂ ಕುರ್ಚಿಯ ಆಸೆಯನ್ನ ಏನ್ ಇಟ್ಕೊಂಡಿದ್ದಾರೆ ಅದಕ್ಕೆ ಒಂದು ಕಡೆ ವಿಘ್ನ ಆಗಬಹುದು. ಮತ್ತೊಂದು ಕಡೆ ನೀವ್ ಹೇಳ್ದಾಗೆ ಈಗ ಈ ಸಭೆಯನ್ನ ಮುಂದೂಡಿಕೆ ಮಾಡಿರೋದ್ರಿಂದ dk shivakumar ಅವರೇ ಹೈಕಮಾಂಡ್ ಮೂಲಕ ಈ ಸಭೆಯನ್ನ ಮುಂದೂಡಿಕೆ ಮಾಡಿದ್ದಾರೆ ಅನ್ನುವಂತ ಆ ಸಂದೇಶ ಆ ದಲಿತ ಸಮುದಾಯದ ಸಚಿವರು ಮತ್ತು ಶಾಸಕರ ಮನಸ್ಸಿಗೆ ಹೋಗಿದ್ದೆ ಆದ್ರೆ ಅದು dk shivakumar ಅವ್ರಿಗೆ ವಿರೋಧ ಕೂಡ ಎದುರಾಗಬಹುದು. ಯಾಕೆಂದ್ರೆ ಈಗ ಅಧಿಕೃತವಾಗಿ ನಾವು ಸಭೆಯನ್ನ ಕರೆದಿದ್ವಿ, ಸಮುದಾಯದ ಸಮಸ್ಯೆಗಳು, ಸದಾಶಿವ ಆಯೋಗದ ವರದಿ ಜಾರಿ, ಜಾತಿ ಗಣತಿ ಜಾರಿಯ ಬಗ್ಗೆ ನಾವು ನಮ್ಮ ಸಮುದಾಯದ ನಾಯಕರ ಒಂದು ಅಭಿಪ್ರಾಯಗಳನ್ನ ಪಡ್ಕೊಳ್ಳೋದಕ್ಕೆ ನಾವು ಹೊರಟಿದ್ವಿ. ಆದ್ರೆ ಅದಕ್ಕೂ ಕೂಡ dk shivakumar ಅವರು ಕಲ್ಲನ್ನ ಹಾಕಿದ್ದಾರೆ. ನಾವು ಸುಮ್ನೆ ಇರ್ಬೇಕಾ ಅನ್ನುವಂಥದ್ದೇನಾದ್ರೂ ಅವ್ರ ಮನಸ್ಸಿಗೆ ಬಂದಿದ್ದೆ ಆದ್ರೆ ಈಗ ಅಧಿಕೃತವಾಗಿ ಮೀಟಿಂಗ್ ಅನ್ನ ಕರೆದಿದ್ರು. ಮುಂದೆ ಏನ್ ಮಾಡ್ತಾರೆ ಅಂದ್ರೆ ನಾವು ಊಟಕ್ ಬನ್ನಿ, ಟಿಫನ್ನಿಗೆ ಬನ್ನಿ ಅಂತೇಳಿ ಅವರನ್ನ ಸಮುದಾಯದ ನಾಯಕರನ್ನ ಕರೆಯುವಂತ ಸಾಧ್ಯತೆಗಳಿದೆ. ಕರೆದು ಅವರ ಜೊತೆ ಮೀಟಿಂಗ್ಗಳ ಮೇಲೆ ಮೀಟಿಂಗ್ಗಳನ್ನ ಮಾಡುವಂತ ಅವಕಾಶಗಳು ಕೂಡ ಇದೆ. ಯಾಕೆಂದ್ರೆ ನೀವು ಅಧಿಕೃತವಾಗಿ ಕರೆದ್ರೆ ಅದಕ್ಕೆ ಬ್ರೇಕ್ ಹಾಕಿಸಬಹುದು, ಕಡಿವಾಣವನ್ನ ಹಾಕಿಸಬಹುದು. ನೀವು ಮೀಟಿಂಗೇನೆ ಕರೀದೆ ನೀವು ಟಿಫನ್ನಿಗೆ ಬನ್ನಿ, ಊಟಕ್ಕೆ ಸೇರಿದ್ವಿ, ಟಿಫನ್ನಿಗೆ ಸೇರಿದ್ವಿ ಅಂತೇಳಿ ಅವರು ಸೇರುವಂತ ಅವಕಾಶಗಳು ಜಾಸ್ತಿ ಆಗತ್ತೆ. ಆ ಸಂದರ್ಭದಲ್ಲಿ ಈ ವಿಷಯಗಳ ಬಗ್ಗೆ ಚರ್ಚೆ ಆಗತ್ತೆ. ಆಗ dk shivakumar ಈ ರೀತಿಯಾಗಿ ಮಾಡಿದ್ದಾರೆ, ನಾವು ಅವರ ಪರವಾಗಿ ನಿಲ್ಲೋದು ಬೇಡ ಅನ್ನುವಂತ ತೀರ್ಮಾನಕ್ಕೆ ಬಂದಿದ್ದೆ ಆದ್ರೆ ಅದು dk shivakumar ಅವ್ರಿಗೆ ಮುಳುವಾಗತ್ತೆ. ಏನ್ ಕುರ್ಚಿ ಆಸೆ ಇಟ್ಕೊಂಡಿದ್ದಾರೆ, ಅದಕ್ಕೆ ಮತ್ತಷ್ಟು ವಿರೋಧಗಳು ವ್ಯಕ್ತವಾಗತ್ತೆ. ಹಾಗಾಗಿ ಅವಕಾಶ ಮಿಸ್ ಆದ್ರೂ ಆಗಬಹುದು. ಹಾಗಾಗಿ dk shivakumar ಈಗ ಸಾಕಷ್ಟು ಬಹಳ ಬುದ್ಧಿವಂತಿಕೆಯಿಂದ ಈ ಸಮಸ್ಯೆಗಳಿಗೆ ಪರಿಹಾರವನ್ನ ಕಂಡುಕೊಳ್ಬೇಕಾಗತ್ತೆ, ಎಲ್ಲರನ್ನ ವಿಶ್ವಾಸಕ್ಕೆ ತೆಗೆದುಕೊಳ್ಬೇಕಾಗತ್ತೆ. ಈ ನಾಯಕರನ್ನು ಕೂಡ ಸಮಾಧಾನ ಮಾಡಿ ತಮ್ಮ ಜೊತೆ ಕರೆದುಕೊಂಡು ಹೋಗುವಂತ ಒಂದು ಪ್ರಯತ್ನವನ್ನ ಮಾಡಬೇಕಾಗತ್ತೆ.
Okay
ಆಗ ಮಾಡಿದ್ದೇ ಆದ್ರೆ ಅವ್ರಿಗೆ ಇಟ್ಕೊಂಡಿರುವಂತ ಆಸೆಯನ್ನ ಈಡೇರಿಸ್ಕೊಳ್ಬಹುದು. ಇಲ್ಲದೆ ಹೋದ್ರೆ ಅದು ಯಾವುದೇ ಕಾರಣಕ್ಕೂ ಕೂಡ ಸಾಧ್ಯ ಆಗೋದಿಲ್ಲ. ಮತ್ತಷ್ಟು ವಿವಾದ, ಅಪಸ್ವರಗಳು ಪಕ್ಷದಲ್ಲಿ ಹೇಳುತ್ತೆ, ಸರ್ಕಾರದ ಮಟ್ಟದಲ್ಲೂ ಕೂಡ ದೊಡ್ಡ ಅಸಮಾಧಾನಗಳು ಹೇಳುತ್ತೆ. ಆಗ ಸರ್ಕಾರಕ್ಕೂ ಕೂಡ ಸಂಕಷ್ಟ ಎದುರಾಗತ್ತೆ ನೀತಿ.
okay, thank you Shivu ತಮ್ಮ ಡೀಟೇಲ್ಸ್ಗಾಗಿ.